ಸಂಧಿ ಹದಿನೈದು. ಸೂಚನೆ. ರಾಯಸಭೆ ನಗಲೈದಿ ಯಂತ್ರದ ದಾಯವನು ನೆರೆಗೆಲಿದು ನಿರ್ಜರ ರಾಯನಂದನ ಕಾದಿಗೆಲಿದನು ಸಕಲ ರಿಪು ನೃಪರ. ಸ್ವಯಂವರ ಮಂಟಪದಲ್ಲಿ ಸೇರಿದ ರಾಜರು ನಗುತ್ತಿರಲು ಅರ್ಜುನನು ಯಂತ್ರವನ್ನು ಗೆದ್ದು ಬಳಿಕ ಸಮಸ್ತ ಶತ್ರುರಾಜರನ್ನು ಸೋಲಿಸಿದನು. ಕೇಳು ಜನಮಯೇ ಜಯಧರಿತ್ರಿ ಪಾಲ ಪಾಂಚಾಲಿಯ ಮನೋರಥ ಶಾಲೆಯಲಿ ಸಾರಿದರಲೈ ಸಭೆಯಲಿ ಮಹೀಸುರರ. ಏಳಿ ಭುಜ ಬಲವುಳ್ಳವರು ವಿಪ್ರಾಳಿಯಲಿ ಬಿಲುಬಿಡಿದು ಯಂತ್ರದ ಕೋಲುಗಳ ಕೇವಣಿಪುದೆಂದರು ಹೊಯ್ದು ಡಂಗುರವಾ. ಬೆರಸುವರು ಪಾರ್ಥಿವರು ಪಾರ್ಥಿವರ್ ಅವರೊಡನೆ ತದಲಾಭ ಪಕ್ಷಾಂತರಕ್ಕೆ ಪಾರ್ಥಿವ ಸುತೆಯ ನೀವುದು ವಿಪ್ರಜಾತಿಯಲಿ. ಪುರುಷರನು ಲೋಮದಲ್ಲಿ ಕನ್ಯಾವರಣಬಹುದು ವಿಲೋಮದಲ್ಲಿ ವಿಸ್ತರಿಸಲೇಕಿದ ನೀವು ಬಲ್ಲಿರಿ ಶಾಸ್ತ್ರ ನಿರ್ಣಯವಾ ಎಂದು ಸಾರಿದ ದನಿಯನ ದ್ವಿಜವೃಂದವಾಲಿಸಿ ನಮಗಿದೆ ಕರವಿಂದವದನೆಯ ತೊಡಕು ತೆಗೆ ನಾವಾರು ಧನುವಾರು. ಬಂದ ದಕ್ಷಿಣೆ ಮೃಷ್ಟ ಭೋಜನದಿಂದ ತುಷ್ಟರು ನಾವು ನಮಗಿದರಿಂದ ಬಹು ದುಷ್ಕೀರ್ತಿ ಬರಲೆಂದುದು ಬುಧವ್ರಾತ. ವಚನಶೂರರು ನಾವು ಪಾರ್ಥಿವ ನಿಚಯವೇ ಭುಜ ಶೂರರ ನಿಬರನ್ ಅಚಲಧನು ಭಂಗಿಸಿತು ನಮಗೀ ವಿದ್ಯೆ ವೈದಿಕವೇ. ಉಚಿತವಲ್ಲಿದು ನಮ್ಮ ಸಾಹಸ ರಚನೆಯನು ನೋಡುವರೆ ಪಂಡಿತ ನಿಚಯವಿದಿರಲಿ ನಿಲಲಿ ತೋರುವೆ ವಲ್ಲಿ ವಿಸ್ಮಯವಾ. ಸಾಂಗವೇದ ಪದಕ್ರಮದ ಸರ್ವಾಂಗ ವಿಷಯದ ಲಖಿಳ ಪೌರಾಣಗಳಲ್ಲಿ ಮೀಮಾಂಸೆಯೊಳ್ ಸ್ಮೃತಿ ತರ್ಕಶಾಸ್ತ್ರದಲ್ಲಿ ಭಂಗಿಸುವೆ ದ್ರೌಪದಿಯ ನಾವು ಅಂಗದಲ್ಲಿ ವಾತ್ಸ್ಯಾಯನಾದಿಯೋಪಾಂಗ ವಿದ್ಯದಲೆಮ್ಮ ನೋಡೆಂದುದು ಬುಧಸ್ತೋಮಾ.
ಜನಮೇಜಯನೇ, ಕೇಳು. ದ್ರೌಪದಿಯ ಸ್ವಯಂವರ ಮಂಟಪದಲ್ಲಿದ್ದ ಬ್ರಾಹ್ಮಣ ಸಭೆಯಲ್ಲಿ ಬ್ರಾಹ್ಮಣರಲ್ಲಿ ಭುಜಬಲವಿರುವವರು ಎದ್ದು ಬಿಲ್ಲನ್ನೆತ್ತಿ ಬಾಣವನ್ನು ಹೂಡಿ ಯಂತ್ರವನ್ನು ಭೇದಿಸಿರಿ ಎಂದು ಡಂಗುರವನ್ನು ಸಾರಿದರು. ಕ್ಷತ್ರಿಯರಲ್ಲಿ ಕ್ಷತ್ರಿಯರಲ್ಲಿ ಕ್ಷತ್ರಿಯರು ಸಂಬಂಧವನ್ನು ಬೆಳೆಸಬೇಕು. ಅಂತಹವರು ಸಿಗದಿದ್ದಲ್ಲಿ ಕ್ಷತ್ರಿಯ ಕನ್ಯೆಯನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಪುರುಷರು ಅನುಲೋಮದಲ್ಲಿಯೂ ಕನ್ಯೆಯು ವಿಲೋಮದಲ್ಲಿಯೂ ವಿವಾಹ ಆಗಬಹುದು. ಶಾಸ್ತ್ರ ನಿರ್ಣಯವು ನಿಮಗೆ ಗೊತ್ತಿರುವುದರಿಂದ ವಿವರವಾಗಿ ಹೇಳಬೇಕಾಗಿಲ್ಲ. ವರನು ತನ್ನ ಅಥವಾ ಕೆಳಗಿನ ವರ್ಣದಲ್ಲಿ ಮದುವೆಯಾಗಬಹುದು. ಕನ್ಯೆಯನ್ನು ಅವಳ ಅವಳ ಅಥವಾ ಮೇಲುವರ್ಣದವನಿಗೆ ಕೊಡಬಹುದು ಎಂದು ಶಾಸ್ತ್ರ ನಿರ್ಣಯವಿದೆ. ಹೀಗೆ ಡಂಗುರ ಸಾರಿದ್ದನ್ನು ಕೇಳಿದ ಬ್ರಾಹ್ಮಣರು, ನಮಗೆ ಈ ಹೆಣ್ಣಿನ ತೊಡಕು ಬೇಡ, ನಾವೆಲ್ಲಿ ಬಿಲ್ಲು ಎಲ್ಲಿ, ಮೃಷ್ಟಾನ್ನ ಭೋಜನ ದಕ್ಷಿಣೆಗಳು ನಮಗೆ ಸಾಕು, ಇದರಿಂದ ದುಷ್ಕೀರ್ತಿಯು ಬಂದರೆ ಬರಲಿ ಎಂದರು. ನಾವು ಮಾತಿನಲ್ಲಿ ಶೂರರು, ಕ್ಷತ್ರಿಯರಲ್ಲಿ ತೋಳ್ಬಲದಲ್ಲಿ ಶೂರರು. ಸಮಸ್ತ ರಾಜರನ್ನೂ ಈ ಬಿಲ್ಲು ಅವಮಾನಿಸಿತು. ಬಿಲ್ಲನ್ನೆತ್ತಲು ಧನುರ್ವೇದವು ವೈದಿಕ ಬ್ರಾಹ್ಮಣರ ವಿದ್ಯೆಯಲ್ಲ, ನಮಗದು ಉಚಿತವೂ ಅಲ್ಲ. ವಿದ್ವಾಂಸರು ಬಂದು ಎದಿರು ನಿಲ್ಲಲಿ, ಅಲ್ಲಿ ವಿಸ್ಮಯವನ್ನು ತೋರಿಸುತ್ತೇವೆ ಎಂದರು. ಆರು ಅಂಗಗಳುಳ್ಳ ನಾಲ್ಕು ವೇದಗಳು, ವೇದಗಳ ಪದಪಾಠ, ಕ್ರಮಪಾಠ ಇತ್ಯಾದಿಗಳು, ಎಲ್ಲ ಪುರಾಣಗಳು, ಪೂರ್ವ ಮೀಮಾಂಸೆ, ಸ್ಮೃತಿ ತರ್ಕಶಾಸ್ತ್ರಗಳಲ್ಲಿ ನಾವು ದ್ರೌಪದಿಯನ್ನು ಸೋಲಿಸಬಲ್ಲವು. ವಾತ್ಸ್ಯಾಯನ ಮೊದಲಾದ ಉಪಾಂಗಗಳಲ್ಲಿಯೂ ನಮ್ಮನ್ನು ಪರೀಕ್ಷಿಸಿ ನೋಡಲಿ ಎಂದರು.